L B A lesson based ಅಸೆಸ್ಮೆಂಟ್ಗಾಗಿ ಸಂಪೂರ್ಣ ಮಾಹಿತಿ ತಮಗೇನಾದರೂ ಬೇಕಾಗಿದ್ದರೆ MANAGOLI SIR ಅಂತಕ್ಕಂಥ ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ ಇನ್ನುಳಿದ ಎಲ್ಲ ಅಂಶಗಳನ್ನು ತಾವು ನನ್ನ ಒಂದು ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿದಲ್ಲಿ ಎಲ್ಲ ಮಾಹಿತಿಗಳನ್ನು ತಕ್ಷಣವೇ ಪಡಿತಾ ಇದ್ರಿ. ಹಾಗೆ ತಮಗೆ ಮೊದಲು ನೋಟಿಫಿಕೇಶನ್ ಬರುವ ಸಾಧ್ಯತೆ ಇದೆ. ಹಾಗಾಗಿ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಧನ್ಯವಾದಗಳು ತಮಗೆಲ್ಲರಿಗೂ. ಎಲ್ಲ ಶಿಕ್ಷಕ ವೃಂದದವರಿಗೆ ನಿಮ್ಮ ಪ್ರೀತಿಯ ಶಿಕ್ಷಕ ಸಂಗೊಂಡ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ಸ್ಟೂಡೆಂಟ್ ಅಚೀವ್ಮೆಂಟ್ ಟ್ರ್ಯಾಕಿಂಗ್ ಸಿಸ್ಟಮ್ ಕರ್ನಾಟಕ ವತಿಯಿಂದ ನಡೆಸಿಕೊಡ್ತಕ್ಕಂಥ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ನಲ್ಲಿ, ಅಂದರೆ ಎಲ್ ಬಿ ಎನಲ್ಲಿ ಲಾಗಿನ್ ಆಗಿ ಒ ಟಿ ಪಿ ಮೂಲಕ ಹೇಗೆ ಒಂದು ಟೀಚರ್ಸ್ ಪ್ರೊಫೈಲ್ ಆಗಿರ್ಬೋದು, ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಆಗಿರ್ಬೋದು, L B A unit test ಆಗಿರ್ಬೋದು, ಇವೆಲ್ಲವುಗಳನ್ನು ಭರ್ತಿ ಮಾಡೋದು, ಇವುಗಳ ಒಂದು ಸಂಪೂರ್ಣ ಮಾಹಿತಿಗಾಗಿ MANAGOLI SIR ಅಂತಕ್ಕಂಥ ಯೂಟ್ಯೂಬ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಲಾಗಿನ್ ಆಗತಕ್ಕಂಥ ಒಂದು ವಿಧಾನವನ್ನೇ ತಾವು ಗಮನಿಸಿ. ಸೆಂಡ್ ಒ ಟಿ ಪಿ ಅಂತ ಹೇಳಿದಾಗ ತಮ್ಮ ಒಂದು ಮೊಬೈಲ್ ನಂಬರ್ಗೆ ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ತಾವು ಇಲ್ಲಿ ಫಿಲ್ಲಪ್ ಮಾಡಿದರೆ ತಮ್ಮ ಒಂದು L B A account login ಆಗುತ್ತೆ. ನೋಡಿ, ಇಲ್ಲಿ ಬರ್ತಕ್ಕಂಥ ಒ ಟಿ ಪಿಯನ್ನು ನಾನು ಭರ್ತಿ ಮಾಡ್ತಾ ಇದ್ದೀನಿ. ಒ ಟಿ ಪಿ ಭರ್ತಿ ಆದ ಮೇಲೆ ತಾವೆಲ್ಲ ನೋಡ್ತಾ ಇದ್ದೀರಾ, ಇಲ್ಲಿ ನನ್ನ ಒಂದು ಅಕೌಂಟ್ ಓಪನ್ ಆಯಿತು. ನನ್ನ ಹೆಸರು ಕಾಣ್ತಾ ಇದೆ. ಮೇಲ್ಗಡೆ ಇರ್ತಕ್ಕಂಥ ಒಂದು ಮೂರು ಡಾಟ್ಗಳನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಇಡೀ ಒಂದು ಪ್ರೊಫೈಲ್ ಓಪನ್ ಆಗುತ್ತೆ. ನಿಮ್ಮ ಹೆಸರಿನೊಂದಿಗೆ ಸಂಪೂರ್ಣ ಮಾಹಿತಿಯನ್ನು ಕೂಡ ತಾವು ಕಾಣ್ಬೋದು. ಇನ್ನು ಲೆಸನ್ ಪ್ಲಾನ್ ಬರೆಯೋದ್ರ ಬಗ್ಗೆ, ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಲೆಸನ್ ಪ್ಲಾನನ್ನು ಬರೀಬೇಕಾಗತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ಇಲ್ಲೆಲ್ಲ ಓಪನ್ ಆಗುತ್ತೆ. ನಾನು ಸುಮಾರು ಲೆಸನ್ ಪ್ಲ್ಯಾನ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಇದು ಮುಖ್ಯ ಗುರುಗಳಿಂದ ಅಪ್ರೂವ್ ಆಗುವವರೆಗೂ ಹೀಗೆ ಒಂದು ಗೆರೆಯನ್ನು ನಾವು ಕಾಣ್ಬೋದು. ಅಪ್ರೂವ್ ಆದಮೇಲೆ ಅದು ಕಾಣಲ್ಲ. ಈಗ ಅಪ್ರೂವ್ ಮಾಡ್ತಕ್ಕಂಥ ಒಂದು ಸನ್ನಿವೇಶವನ್ನು ತಾವು ಕಾಣ್ತಾ ಇರ್ಬೋದು. ಈಗ ಎಚ್ ಎಮ್ ಲಾಗಿನಲ್ಲಿ ಅಪ್ರೂವ್ ಕೊಟ್ಟರೆ ಸಾಕು, ಅದು ಆ ಒಂದು ದಪ್ಪನೆಯ ಬಣ್ಣದ ಕಲರ್ ಇರ್ತಕ್ಕಂಥದ್ದು ಮಾಯವಾಗತ್ತೆ. ಮುಂದೆ ತಾವು ಗಮನಿಸ್ತಾ ಇದ್ದೀರಾ, ಇಲ್ಲಿ ಒಂದು ಇಡೀ ಇದನ್ನು ನೋಡಿ ಏನೇನು ಇರ್ಬೋದು. ಒಂದು ಲೆಸನ್ ಪ್ಲಾನನ್ನು ಬರೀಬೇಕಾದ್ರೆ ನಿಮ್ಮ ಒಂದು ಮಾಹಿತಿ ಇರುತ್ತೆ. ಇಲ್ಲಿ ಮಾಹಿತಿಯೊಂದಿಗೆ ಒಂದು ಕ್ಲಾಸ್, ಸೆಕ್ಷನ್ ಮತ್ತು ಜೆಂಡರ್ ಮತ್ತು activity, teaching aids, teaching tools, ಹೀಗೆ ಸುಮಾರು ಅಂಶಗಳನ್ನು ತಾವು ಕಾಣ್ತಾ ಇದ್ದೀರ. ಎಲ್ಲವುಗಳ ಭರ್ತಿ ಮಾಡ್ಬೋದು. ಸುಮಾರು ಶಿಕ್ಷಕರು ಕೇಳ್ತಾರೆ, ಇದನ್ನು ಕನ್ನಡದಾಗ ಬರೆಯೋಕ್ಕಾಗಲ್ಲ ಅಂತೇಳಿ. ಕನ್ನಡದಲ್ಲಿ ಟೈಪ್ ಮಾಡ್ಬೋದು ಮೊಬೈಲ್ನಲ್ಲಿ. ಇಂಗ್ಲೀಷ್ನಲ್ಲಿ ಟೈಪ್ ಲ್ಯಾಪ್ಟಾಪ್ನಲ್ಲಿ ಮಾಡಬೇಕಾದ್ರೆ ಯುನಿಕೋಡಲ್ಲಿ ಮಾಡಬೇಕು. ಎರಡರಲ್ಲಿ ಬರಿಬೋದು. ಇಲ್ಲಿ ಟಿಕ್ ಮಾಡ್ತಕ್ಕಂಥ ಅಂಶಗಳನ್ನು ಮಾತ್ರ ಇಂಗ್ಲೀಷ್ನಲ್ಲಿದ್ದಾವೆ, ರೆಡಿಮೇಡ್ ಫುಡ್ ಅನ್ನುವ ಹಾಗೆ ತಾವು ಅವುಗಳನ್ನು ಟಿಕ್ ಮಾಡಿದರೆ ಸಾಕು. ಇಲ್ಲಿ ನೋಡಿ, ವಿಷಯವನ್ನು ಆಯ್ಕೆ ಮಾಡಿಕೊಳ್ತಾ ಇದ್ದೀನಿ. ನಮ್ಮದು ವಿಷಯ ಸೈನ್ಸ್ ಆಗಿರೋದ್ರಿಂದ ಸೈನ್ಸ್ ಅಂತೀವಿ. ಇಲ್ಲಿ ತಾವು ಗಮನಿಸ್ತಾ ಇದ್ರೆ ಲ್ಯಾಂಗ್ವೇಜ್ ಗ್ರೂಪ್ ಅಂತ ಕೇಳುತ್ತೆ. ನಾವು ಹೈಸ್ಕೂಲ್ನವರಾಗಿರಿದ್ರೆ ಕನ್ನಡ, ಇಂಗ್ಲೀಷ್, ಹಿಂದಿ ಅಂತಕ್ಕಂಥ ಗ್ರೂಪನ್ನು ಆಯ್ಕೆ ಮಾಡ್ಕೋಬೇಕು. ದಿನಾಂಕದ ಮೇಲೆ ಕ್ಲಿಕ್ ಮಾಡಿದಾಗ ಕ್ಯಾಲೆಂಡರ್ ಓಪನ್ ಆಗುತ್ತೆ. ಆ ಕ್ಯಾಲೆಂಡರ್ ಮೇಲೆ ಯಾವ ದಿನಾಂಕದಿಂದ ಯಾವ ದಿನಾಂಕದವರೆಗೆ ಅಂತಕ್ಕಂಥದ್ದನ್ನು ತಾವು ಭರ್ತಿ ಮಾಡಿದರೆ ಅಲ್ಲಿವರೆಗೆ ಆ ಒಂದು ಲೆಸನ್ ಪ್ಲ್ಯಾನ್ ರೆಡಿ ಆಗತ್ತೆ. ನೀವು ಒಂದೇ ದಿನದ್ದು ಮಾಡ್ಬೋದು, ಒಂದು ವಾರದ್ದು ಮಾಡ್ಬೋದು, ಎಷ್ಟು ದಿನದಾದರೂ ಮಾಡ್ಬೋದು. ನೀವು ಆಯ್ಕೆ ಮಾಡಿಕೊಂಡಂಥ ಒಂದು ಘಟಕ ಎಷ್ಟು ದಿನಗಳಿಗೆ ಮುಗಿಯುತ್ತೆ ಅನ್ನೋದ್ರ ಮೇಲೆ ಆ ಒಂದು ಲೆಸನ್ ಪ್ಲಾನ್ ಡಿಪೆಂಡ್ ಆಗಿರುತ್ತೆ. ಸೊ ಗೆಳೆಯರೇ, ಶಿಕ್ಷಕರೇ, ತಾವು ಗಮನಿಸಿ, ಇಲ್ಲಿ ಸುಮಾರು ಅಂಶಗಳನ್ನು ತಾವು ಕಾಣ್ತಾ ಇದ್ದೀರಿ. ಎಲ್ಲವೂ ಕೂಡ ತಮಗೆ ಅನುಕೂಲಕರವಾಗಿರ್ತಕ್ಕಂಥದ್ದು. ಭಾಳ ಈಸಿ ವೇನಲ್ಲಿ ತಾವು ಲೆಸನ್ ಪ್ಲಾನನ್ನು ಭರ್ತಿ ಮಾಡ್ತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಹೀಗೆ ಸುಮಾರು ಅಂಶಗಳನ್ನು ನಾವು ಇಲ್ಲಿ ತಿಳ್ಕೊಬೋದು, ಭರ್ತಿ ಮಾಡ್ಬೋದು. ಹಾಗೆ ಎಲ್ ಬಿ ಎ ಅಂಕಗಳನ್ನು ಘಟಕ ಪರೀಕ್ಷೆಯ ನಂತರ ಹೇಗೆ ನಮೂದಿಸಬೇಕು ಅಂತಕ್ಕಂಥದ್ದು ಕೂಡ ನಾನು ಮುಂದಿನ ವಿಡಿಯೋಗಳಲ್ಲಿ ತೋರಿಸಿಕೊಡ್ತಾ ಇದ್ದೀನಿ. ಜೊತೆಗೆ ಈ ಒಂದು ವಿಡಿಯೋದಲ್ಲಿಯೂ ಕೂಡ ಸ್ವಲ್ಪ ಅಂಶಗಳನ್ನು ತಮಗೆ ತಿಳಿಸಿಕೊಡ್ತೀನಿ. ಡಿಟೇಲಾಗಿ ಮುಂದಿನ ವಿಡಿಯೋಗಳಲ್ಲಿ ತಾವು ಕಾಣ್ಬೋದು. ಹಾಗೆ ಇಲ್ಲಿ ಸುಮಾರು ಅಂಶಗಳನ್ನು ತಾವು ಗಮನಿಸಿ. ಇಲ್ಲಿ ರೆಡಿಮೇಡ್ ಇರ್ತಕ್ಕಂಥ ಇಂಗ್ಲೀಷ್ನಲ್ಲಿರ್ತಕ್ಕಂಥ ಅಂಶಗಳನ್ನೇ ತಾವು ಕ್ಲಿಕ್ ಮಾಡಿದ್ರೆ ಸಾಕು, ಅದೆಲ್ಲವೂ ಕೂಡ ತಮ್ಮ ಗಮನಕ್ಕೆ ಬರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೀರಿ. ಸರಿಯಾಗಿ ಓದ್ಬೋದು. ರೆಡಿಮೇಡ್ ಇದೆ, ಅವುಗಳನ್ನು ಕ್ಲಿಕ್ ಮಾಡಿದ್ರೆ ಸಾಕು, ಲೆಸನ್ ಪ್ಲ್ಯಾನ್ ಕಂಪ್ಲೀಟ್ ಆಗುತ್ತೆ. ಇಲ್ಲಿ ಟೀಚಿಂಗ್ ಏಡ್ಸ್ ಇದ್ದಾವೆ.
ಯಾವ ವಿಧಾನದಿಂದ ಬೋಧನೆ ಮಾಡ್ತೀರಿ ಅಂತಕ್ಕಂಥದ್ದಿದೆ. ಇಲ್ಲಿ ಕೆಳಗಡೆ ಅಸೆಸ್ಮೆಂಟ್ ಬಗ್ಗೆನೂ ಇದೆ, ಇವ್ಯಾಲ್ಯುವೇಷನ್ ಹೇಗೆ ಮಾಡ್ತೀರಿ ಅಂತೇಳಿ. ಎಲ್ಲವೂ ಆದ ಮೇಲೆ ಇಲ್ಲಿ ಸೇವ್ ಮತ್ತು ಕ್ಯಾನ್ಸಲ್ ಅಂತಿದೆ ನೋಡಿ. ಸೇವ್ ಮಾಡಬೇಕು, ಕ್ಯಾನ್ಸಲ್ ಹೊಡಿಬಾರ್ದು. ಕ್ಯಾನ್ಸಲ್ ಹೊಡೆದ್ರೆ ಮತ್ತೆ ತಾವೆಲ್ಲವನ್ನು ಸಂಪೂರ್ಣವಾಗಿ ಭರ್ತಿ ಮಾಡಬೇಕಾಗತ್ತೆ. ಸೊ ದಯವಿಟ್ಟು ಸೇವ್ ಅಂತಕ್ಕಂಥ ಬಟನನ್ನು ಹೊಡೆಯುವುದರ ಮೂಲಕ ತಾವು ಮಾಡಿಸ್ಬೋದು. ಇಲ್ಲಿ ತಾವು ಗಮನಿಸ್ತಾ ಇದ್ದೀರಿ, ಏ ಮೂರು ನಾಲ್ಕು ಅಂಶಗಳನ್ನು ನಾನು ಟಿಕ್ ಮಾಡ್ತಾ ಇದ್ದೀನಿ. ಅಂದರೆ ಆ ಎಲ್ಲ ವಿಧಾನಗಳನ್ನು ಈ ಇಡೀ ಘಟಕ ಮುಗಿಯುವರೊಳಗೆ ನಾನು ಅನ್ವಯಿಸ್ಕೋತೀನಿ ಅಂತಕ್ಕಂಥದ್ದನ್ನು ತೋರಿಸ್ಕೊಡ್ತಾ ಇದ್ದೀವಿ. ಹಾಗೆ ಇಲ್ಲಿ ತಾವು ಗಮನಿಸ್ತಾ ಇದ್ದರೆ ಲ್ಯಾಬ್ ಅಂತಿದೆ, ಡ್ರಾಮೆಟೈಸೇಷನ್ ಅಂತೆ, ಸುಮಾರು ಅಂಶಗಳನ್ನು ತಾವು ಗಮನಿಸ್ತಾ ಇದ್ದೀರ. ಅವೆಲ್ಲವುಗಳನ್ನು ಕೂಡ ತಾವು ಭರ್ತಿ ಮಾಡ್ಬೋದು. ಭರ್ತಿ ಎಲ್ಲ ಆದ ಮೇಲೆ ತಾವು ಸೇವ್ ಅಂತಕ್ಕಂಥ ಅಂಶವನ್ನು ಕೊಡಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಇಲ್ಲಿ ನಾನು ಟೈಪ್ ಮಾಡ್ತಾ ಇದ್ದೀನಿ ನೋಡಿರಿ, ಇವ್ಯಾಲ್ಯುವೇಷನ್ ಅಂತಿದೆ. ಮಕ್ಕಳ ಒಂದು ಇವ್ಯಾಲ್ಯುವೇಷನ್ ಯಾವ ರೀತಿ ಮಾಡ್ತೀರಿ ಅಂತೇಳಿ ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ತಾವು ಬರಿಬೋದು. ಕನ್ನಡದಲ್ಲಿನೂ ಬರಿಬೋದು, ಇಂಗ್ಲೀಷ್ನಲ್ಲಿನೂ ಬರಿಬೋದು. ಸುಮಾರು ಒಂದು ಸೆಲ್ಫ್ ಅಸೆಸ್ಮೆಂಟ್ಗೆ ಮಕ್ಕಳಿಗೆ ಒಂದು ಅಸೈನ್ಮೆಂಟ್ ರೂಪದಲ್ಲಿ ಕೊಟ್ಟಿರ್ತಕ್ಕಂಥದ್ದು ಕೂಡ ಕೇಳ್ತಾರೆ. ತಾವೆಲ್ಲ ಬಿ ಎಡ್ ಮಾಡುವಾಗ ಹಾಂ ಎಲ್ಲ ಇವುಗಳನ್ನು ಮಾಡಿರ್ತೀರ. ಅದೇ ಟೈಪ್ ಫಾರ್ಮೆಟ್ ಇದೆ, ಫಾರ್ಮೆಟ್ಟು ಬಿ ಎಡ್ ಫಾರ್ಮೆಟೇ ಇದೆ. ಅಲ್ಲಿ ಯಾವ ರೀತಿ ಮಾಡ್ತಾಯಿದ್ರಿ ಆ ರೀತಿ ಸಂಕ್ಷಿಪ್ತವಾಗಿರ್ತಕ್ಕಂಥ ಒಂದು ಫಾರ್ಮೆಟ್ ಅದ. ತಾವೆಲ್ಲ ನಾನು ಸುಮಾರು ನಾಲ್ಕರಿಂದ ಐದು ಪ್ರಶ್ನೆಗಳನ್ನು ನೀಡಿ ಸೇವ್ ಅಂತಕ್ಕಂಥ ಬಟನನ್ನು ಒತ್ತಾ ಇದ್ದೀನಿ. ಸೊ ಇನ್ನೊಮ್ಮೆ ಕಣ್ಣು ಹಾಯಿಸಿ ಏನಾದರೂ ಬಿಟ್ಟಿದ್ದೀನಾ ಅಂತೇಳಿ, ಯಾಕಂದರೆ ಇನ್ಕಂಪ್ಲೀಟ್ ಇದ್ದರೆ ಆಗಲ್ಲ. ಸೊ ಸೇವ್ ಅಂದಾಗ ಈ ರೀತಿ ಬರುತ್ತೆ ನೋಡಿ. Are you sure you want to save the lesson plan? Yes, save ಅಂದೆ. ಈಗ ಲೆಸನ್ ಪ್ಲಾನ್ ಸಕ್ಸಸ್ಫುಲಿ ಅಂತ ಬಂತು ನೋಡಿ ಮೇಲೆ, ಸೇವ್ಡ್ ಸಕ್ಸಸ್ಫುಲಿ. ಇಷ್ಟು ಒಂದು ಲೆಸನ್ ಪ್ಲಾನ್ ಬಗ್ಗೆ ತಾವು ಗಮನಿಸಿದರೆ ಸಾಕು, ಮನ ಮುಟ್ಟುವ ಹಾಗೆ ಇದೆ. ಈಗ ಪ್ರಿವಿಯಸ್ ಡೇಸಲ್ಲಿ ನಾನು ಒಂದು ಘಟಕ ಪರೀಕ್ಷೆಯನ್ನು ಮಾಡಿದ್ದೇನೆ. ಆ ಘಟಕ ಪರೀಕ್ಷೆಯ ಒಂದು ಸಂಕ್ಷಿಪ್ತ ಮಾಹಿತಿ ಹೇಗೆ ಫಿಲ್ಲಪ್ ಮಾಡೋದು ಅಂತಕ್ಕಂಥದ್ದನ್ನು ಸಂಕ್ಷಿಪ್ತವಾಗಿ ಕೆಲವೇ ಸೆಕೆಂಡ್ಗಳಲ್ಲಿ ತಮಗೆ ತಿಳಿಸಿಕೊಡ್ತಾ ಇದ್ದೇನೆ. ತಾವು ಒಂದು ದಯವಿಟ್ಟು ಇದನ್ನು ಕೂಡ ಇದೇ ವಿಡಿಯೋದಲ್ಲಿ ತಾವು ಗಮನಿಸಿದರೆ ಸಾಕು. ಇಲ್ಲೆಲ್ಲ ತಾವು ಗಮನಿಸ್ತಾ ಇದ್ದರೆ ಕ್ಲಾಸ್ ಇದೆ, ಡೇಟ್ ಇದೆ, ಲೆಸನ್ ಹೆಸರಿದೆ, ಆಮೇಲೆ ಯಾವ ಡೇಟ್ಲಿಂದ ಯಾವ ಡೇಟ್ಗೆ ಎಂಟ್ರಿ ಮಾಡ್ತಾಯಿದ್ದೀರಾ, ಎಷ್ಟು ಮಾರ್ಕ್ಸು ಎಲ್ಲ ಇದೆ. ತಾವೆಲ್ಲವನ್ನು ಭರ್ತಿ ಮಾಡಿ ಇಲ್ಲಿ ಸರ್ಚ್ ಅಂದರೆ ಸಾಕು, ವಿಷಯವನ್ನು ಭರ್ತಿ ಮಾಡಬೇಕು, ತರಗತಿಯನ್ನು ಸೆಲೆಕ್ಟ್ ಮಾಡಬೇಕು, ಗ್ರೂಪನ್ನು ಸೆಲೆಕ್ಟ್ ಮಾಡಬೇಕು. ಪ್ರೈಮರಿ ಹಂತ ಆದರೆ ಕನ್ನಡ ಇಂಗ್ಲೀಷ್ ಅಂತಿದೆ, ಹೈಸ್ಕೂಲ್ ಹಂತ ಆದರೆ ಕನ್ನಡ ಇಂಗ್ಲೀಷ್ ಹಿಂದಿ ಅಂತ ಬರುತ್ತೆ. ಇಷ್ಟೆಲ್ಲವನ್ನು ಭರ್ತಿ ಮಾಡಬೇಕಾಗತ್ತೆ. ಒಮ್ಮೊಮ್ಮೆ ಸರ್ವರ್ದ ಪ್ರಾಬ್ಲಮ್ ಆದರೆ ಹೀಗೆ ಡಿಲೇ ಆಗುವ ಸಾಧ್ಯತೆಗಳಿದಾವೆ. ನೋಡಿ, ಕನ್ನಡ ಇಂಗ್ಲೀಷ್ ಹಿಂದಿ ಅಂತ ಆಯ್ಕೆ ಮಾಡಿಕೊಂಡೆ. ನೆಕ್ಸ್ಟ್ ಬರ್ತಕ್ಕಂಥದ್ದು ತಾವು ಗಮನಿಸಿ, ಇಲ್ಲಿ ಘಟಕದ ಹೆಸರು ಕೇಳ್ತಾ ಇದೆ. ಹ್ಞೂ ನೋಡಿ, ಘಟಕದ ಹೆಸರು ಕೇಳುತ್ತೆ, ಆಮೇಲೆ ವಿಷಯ ಕೇಳುತ್ತೆ. ಇಲ್ಲಿ ತಾವು ಸೈನ್ಸ್ ಅಂತ ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ಯಾವ ಪಾಠ ಅಂತ ಕೇಳುತ್ತೆ, ಚಾಪ್ಟರ್ ಹೆಸರು ಕೇಳುತ್ತೆ. ಇಲ್ಲಿ ಕೆಮಿಕಲ್ ಇಕ್ವೇಷನ್ಸ್ ಆ್ಯಂಡ್ ರಿಯಾಕ್ಷನ್ ಅಂತಕ್ಕಂಥದ್ದು ಎಲ್ಲ ಇಂಗ್ಲೀಷ್ನಲ್ಲಿದ್ದಾವೆ. ಇವುಗಳನ್ನು ಇಂಗ್ಲೀಷ್ನಲ್ಲೇ ಭರ್ತಿ ಮಾಡಬೇಕಾಗತ್ತೆ. ನೋಡಿ, ಇವು ಭಾರಿ ಚೆನ್ನಾಗಿದೆ. ನಾವು ಎಕ್ಸೆಲಲ್ಲಿ ಆದ್ರೂ ಆಗಿರ್ಬೋದು, ಪಿ ಡಿ ಎಫ್ ಅಲ್ಲಾಗಿರ್ಬೋದು, ಡೌನ್ಲೋಡ್ ಮಾಡಿಕೊಂಡು ಇಟ್ಟುಕೊಳ್ಳುವಂಥ ಸಂದರ್ಭವನ್ನು ಕೂಡ ನಾವು ಮುಂದೆ ತೋರಿಸ್ತೇನೆ ಈ ವಿಡಿಯೋದಲ್ಲಿ. ಕಂಪ್ಲೀಟಾಗಿ ನೋಡಿ, ಒಟ್ಟು ಸ್ಕಿಪ್ ಮಾಡದೆ ಸಂಪೂರ್ಣ ವಿಡಿಯೋನ ತಾವು ನೋಡಿದ್ದೇ ಆದರೆ ಯಾವ ಶಿಕ್ಷಕರು ನೀ ಎಲ್ ಬಿ ಎ ನನಗೆ ಮಾಡೋಕ್ಕಾಗಲ್ಲ ಅಂತಕ್ಕಂಥ ವಾದ ಬರಲ್ಲ. ಯಾಕಂದರೆ ಎಸ್ ಎ ಟಿ ಎಸ್ನಲ್ಲಿ ಸುಮಾರು ಹಾಜರಾತಿ ಹಾಕುವಾಗ ಆಗ್ತಕ್ಕಂಥ ಸಂದರ್ಭ ಆಗಿರ್ಬೋದು, ಎಮ್ ಡಿ ಎಮ್ಮಲ್ಲಿ ಆಗಿರ್ಬೋದು, ಆ ರೀತಿ ಸರ್ವರ್ದೊಂದು ಪ್ರಾಬ್ಲಮ್ ಏನು ಇಲ್ಲ. ಇಲ್ಲಿವರೆಗಿತ್ತು ಎರರ್, ಇವಾಗ ಎರರ್ ಇಲ್ಲ. ಹಾಗಾಗಿ ಬಟ್ ಕಲಿಕೆಗೆ ತೊಂದರೆ ಆಗೋದು ಗ್ಯಾರಂಟಿ. ಇದನ್ನೇ ಮಾಡ್ತಾಯಿದ್ರೆ ಸಮಸ್ಯೆ ಆಗೋದಂತೂ ಗ್ಯಾರಂಟಿ. ಆದರೂ ಕೂಡ ಇಲಾಖೆಯ ಆದೇಶ ನಾವು ಚಾಚು ತಪ್ಪದೆ ಪಾಲಿಸಬೇಕಾಗದ್ದು, ಮನವಿ ಕೊಡಬೇಕಾಗಿದ್ದು ಎಲ್ಲವೂ ಇದೆ. ನಂತರ ಏನಾಗುತ್ತೆ ನೋಡೋಣ. ಈಗ ಎಲ್ಲ ಇಡೀ ಒಂದು ತರಗತಿಯ ಹೆಸರುಗಳನ್ನು ತಾವು ಕಾಣ್ತಾ ಇದ್ದೀರ. ಮುಂದೆ ಮಾಸ್ ಎಂಟ್ರಿ ಮಾಡೋದಕ್ಕೆ ಸ್ಥಳವಿದೆ. ಮಾಸ್ ಎಂಟ್ರಿ ಮಾಡಿದ ಸಾಕು, ಗ್ರೇಡ್ಗಳು ಆಟೋಮೆಟಿಕ್ಕಾಗಿ ಬರ್ತಕ್ಕಂಥದ್ದನ್ನು ನಾವು ಕಾಣ್ಬೋದು. ನೋಡಿ, ಸ್ವಲ್ಪ ವ್ಯತ್ಯಾಸ ಆದರೂ ಕೂಡ ಸಮಸ್ಯೆಗಳಾಗುವ ಸಾಧ್ಯತೆಗಳಿರ್ತವೆ. ಹಾಗಾಗಿ ಭರ್ತಿ ಮಾಡುವಾಗ ನಾಜೂಕಾಗಿ ನಿಧಾನವಾಗಿ, ಎಲ್ಲ ಇಂಗ್ಲೀಷ್ ಫಾರ್ಮೆಟ್ ಆಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೆ ಓದ್ಕೊಂಡ್ರೆ ಎಲ್ಲರಿಗೂ ಅರ್ಥವಾಗುವಂಥದ್ದು. ಸೊ ಸರ್ಚ್ ಅಂತ ಕೊಟ್ಟಾಗ ಇಡೀ ತರಗತಿಯ ವಿದ್ಯಾರ್ಥಿಗಳು ಎಸ್ ಸಿ ಟಿ ಎಸ್ನಲ್ಲಿ ಅಪ್ಡೇಟ್ ಆಗಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳು ಇಲ್ಲಿ ಆಟೋಮೆಟಿಕ್ ಫೆಚ್ ಆಗಿರ್ತಕ್ಕಂಥದ್ದು ಕಾಣ್ತಾ ಇದ್ದೀವಿ.
ಅದು ನೀಟಾಗಿದೆ. ನೀವು ಯಾವುದೇ ಬೇರೆ ದಾಖಲೆಗಳನ್ನು ಇಡದೆ ಇದೇ ದಾಖಲೆಯನ್ನು ಪಿ ಡಿ ಎಫ್ ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ಮಾಡಿಕೊಂಡು ಇಟ್ಕೊಂಡ್ರೆ ಸಾಕಾಗತ್ತೆ ಅಂತಕ್ಕಂಥದ್ದು ನನ್ನ ಒಂದು ಆಸೆ. ಬಟ್ ಇಲ್ಲಿ ಎಲ್ಲ ವಿದ್ಯಾರ್ಥಿಗಳ ಹೆಸರುಗಳು ಒಮ್ಮೆಲೆ ಗೋಚರಿಸುವುದಿಲ್ಲ. ಸುಮಾರು ಐದರಿಂದ ಆರು ವಿದ್ಯಾರ್ಥಿಗಳ ಹೆಸರನ್ನು ನಾವು ಕಾಣ್ಬೋದು. ಹಾಗಾಗಿ one two three four five six seven eight ಹೀಗೆ ಅಪ್ ಟು ಟ್ವೆಲ್ವ್ ನಮ್ಮ ನೂರ ಇಪ್ಪತ್ತು ವಿದ್ಯಾರ್ಥಿಗಳಿಂದ ಒಂದರಲ್ಲಿ ಹತ್ತು ವಿದ್ಯಾರ್ಥಿಗಳಂತೆ ಹನ್ನೆರಡು ಪುಟಗಳು ತೆರೆದುಕೊಳ್ತವೆ. ಓ ಸೊ ಒಂದೊಂದು ಪುಟ ಹನ್ನೆರಡು ವಿದ್ಯಾರ್ಥಿಗಳಂದಾಗ ನಾವು ಹನ್ನೆರಡು ಪುಟಗಳನ್ನು ಪುಟಗಳ ನಂತರ ನಾವು ಸೇವ್ ಅಂತ ಮಾಡಬೇಕು. ಆಗ ಇಡೀ ನಾವು ಫೆಚ್ ಮಾಡಿರ್ತಕ್ಕಂಥ ಎಲ್ಲ ಅಂಕಗಳು ಅಲ್ಲಿ ಸೇವ್ ಆಗಿರುತ್ತೆ. ನಂತರ ನಾವು ಹೋಗಿ ಪಿ ಡಿ ಎಫ್ ಆರ್ ಎಕ್ಸೆಲನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಿಂಟ್ ತೆಗೆದು ಫೈಲ್ ಪುಟಪ್ಪನ್ನು ಮಾಡಿದರೆ ಸಾಕು. ಯಾವುದೇ ಹಂತದ ಅಧಿಕಾರಿಗಳು ಬಂದಾಗ ಆ ಒಂದು ಪಿ ಡಿ ಎಫ್ ಪ್ರಿಂಟನ್ನು ತಾವು ತೋರಿಸಿದರೆ ಸಂಪೂರ್ಣ ಇ ಎಲ್ ಬಿ ಮಾಹಿತಿ ಮುಗಿಯುತ್ತೆ. ಧನ್ಯವಾದಗಳು. ವೀಕ್ಷಣೆ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.